ಕರ್ಪೂರದ ಆರುತಿ ಭಕ್ತಿಲಿ ಬೆಳಗಿರಿ ಮಹಿಮಾ ಪುರುಷನಿಗೆ, ಮಹಿಮಾ ಪುರುಷನಿಗೆ. ಅಫ್ಜಲ್ಪುರದ ಭಕ್ತರ ಮನದಲ್ಲಿ ನೆಲೆಸಿದ ಗುರುವಿಗೆ.
ಶಾಂತ ವೀರ ಗುರು ವಿಶ್ವರಾಧ್ಯರ ಗುರುತಾ ಬಂದವಗೆ.
ಶಾಂತವೀರ ಗುರು ವಿಶ್ವರಾಧ್ಯರ ಗುರುತಾ ಬಂದವಗೆ.
ಗಗನಕ್ಕೆ
ಕಂಬಳಿ ಜಾಡಿಸಿ ಮೇಘ ಕರೆದವಗೆ, ರಾಜಗೆ ಕರೆದವಗೆ.
ರಾಜಗೆ
ಕರ್ಪೂರದ ಆರುತಿ ಭಕ್ತಿಲಿ ಬೆಳಗಿರಿ ಮಹಿಮಾ ಪುರುಷನಿಗೆ, ಮಹಿಮಾ ಪುರುಷ. ಅಫಜಲ್ಪುರದ ಭಕ್ತರ ಮನದಲ್ಲಿ ನೆಲೆಸಿದ ಗುರುವಿಗೆ, ನೆಲೆಸಿದ ಗುರುವಿಗೆ.
ಹರ ಓಂ.
ನಮಸ್ತೆ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಂತಕಾಯ ತ್ರಿಗಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋ ನಾಮ ರೂಪಭ್ಯಾಂ ಯಾ ದೇವಿ ಸರ್ವಮಂಗಲಃ ತ್ರಯೋಸ್ತ್ವನಾಥಂ ಸಾಂ ಸರ್ವದಾ. ಜಯ ಮಂಗಲಂ
ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ.
ಜಗದ್ಪ್ರಪಂಚಾಚಾರ್ಯ ಮಹಾರಾಜ ಕಿ ಶ್ರೀ ಗುರುಮಹೇಂದ್ರ ಶಿವಾಚಾರ್ಯ ಮಹಾರಾಜ ಕಿ ಶಾಂತಿ ಗುರುಮಹೇಂದ್ರ ಶಿವಾಚಾರ್ಯ ಮಹಾರಾಜ ಕಿ.
ಜಯ.
ನಡೆದೈತಿ ತುಲಾಭಾರ ನೀ ನೋಡಿ ಧನ್ಯನಾದ, ನಡೆದೈತಿ ತುಲಾಭಾರ ಗುರು
ವಿಶ್ವರಾಧ್ಯರ ಭಾರ. ಶ್ರೀಮದ್ ಗುರು ಪಂಚಾಚಾರ್ಯ ಮಹಾರಾಜ ಕಿ ಜಯ.
ಶ್ರೀ ಗುರು ಶಿವಾಚಾರ್ಯ ಮಹಾರಾಜ ಕಿ ಜಯ. ಶಾಂತಿ ವೀರಮಣೇಂದ್ರ ಶಿವಾಚಾರ್ಯ ಮಹಾರಾಜ ಕಿ. ದೇವರ ಕೆ ಗ್ರಾಮದ ಸದ್ಭಕ್ತರಾದಂಥ ಹಸನಪ್ಪ ಅಪ್ಪ ಮ್ಯಾಕೇರಿ ಇವರಾದರೂ ಕೂಡ ಪರಮ ಪೂಜ್ಯ ಸದಸ್ಯವರ್ಮ ಶ್ರೀ ಗುರು ವಿಶ್ವಾರಾಧ್ಯ ಮಣೇಂದ್ರ ಶಿವಾಚಾರ್ಯ ಅಪ್ಪಾಜಿಯವರಿಗೆ ಇವರಂತೆ ಭವ್ಯವಾದ ಒಂದು ಗುರು ಬಂದ ಹರ ಬಂದ ಶಿವ ಬಂದ ಮನಿಗೆ, ಗುರು ರೇವಣ ಸಿದ್ಧತಾ ಬಂದ ಮನಿಗೆ.
ಗುರು ಬಂದ ಹರ ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧತಾ ಬಂದ ಮನೆಗೆ.
ಗುರು ಬಂದ ಹರ ಬಂದ ಶಿವ ಬಂದ ಮನಿಗೆ, ಗುರು ರೇವಣ ಸಿದ್ಧತಾ ಬಂದ ಮನಿಗೆ, ಗುರು ರೇವಣ ಸಿದ್ಧತಾ ಕೊಲ್ಲಿಪಾಕಿ ಲಿಂಗದೋಳು ಇಂದು ತ ಬಂದ ಎಲ್ಲ ಭಕ್ತರನ್ನು ಸಲುವಬೇಕೆಂದ.
ಸಿದ್ಧತಾ ಬಂದ ಮನೆಗೆ. ಕೊಲ್ಲಿಪಾಕಿ ಲಿಂಗದೋಳು
ಇಂದು ತ ಬಂದ
ಎಲ್ಲರನ್ನೂ
ಸಲುವಬೇಕೆಂದ. ಕುಂಭಜ ಮೊದಲಾದ ಋಷಿ ಮುನಿ ಜನಕ್ಕೆಲ್ಲ,
ಕುಂಭಜ ಮೊದಲಾದ ಋಷಿ ಮುನಿ ಜನಕ್ಕೆಲ್ಲ
ಸಂಭ್ರಮದಿಂದ ಶಿವಜ್ಞಾನ ಸಲ್ಲ.
ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ,
ಗುರು
ಸಿದ್ಧ.
ಒಕ್ಕಲತನವ ಕಂಡು ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ ತೈತಂ ತೈತಂ ಎಂದು ಕುಣಿದ. ಶಿವನೇ ನಿನ್ನಾಟ ಬಲ್ಲವರು ಬಲ್ಲವರು ಯಾರ್ಯಾರೋ, ಶಿವನೇ ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರು.